ಸರ್, ಮೂವಿ ಹೇಗಿತ್ತು ಸರ್?
ಚೆನ್ನಾಗಿದೆಪ್ಪ, ಚೆನ್ನಾಗಿದೆ.
ಏನು ಇಷ್ಟ ಸರ್ ಮೂವಿಯಲ್ಲಿ?
ಚೆನ್ನಾಗಿದೆ ಅಷ್ಟೇ.
ಮೂವಿ ಹೇಗಿದೆ ಸರ್?
ಸಖತ್ತಾಗಿದೆ.
ಏನೇ ಹೆಂಗಿದೆ?
ನೋಡ್ಬೋದು. ಇಲ್ಲ, action cum love, it was good, super.
ಇನ್ನು ಎಷ್ಟು ಡೇಸ್ ಹೋಗ್ಬೋದು ಸರ್ ಮೂವಿ?
ಹೋಗುತ್ತೆ, ಬಟ್ I think maybe ತಮಿಳ್ನಾಡಲ್ಲಿ ಚೆನ್ನಾಗಿ ಓಡ್ಬೋದು ಇಲ್ಲಿಗಿಂತ.
ಸರ್, ಮೂವಿ ಹೇಗಿದೆ?
Super good movie, good message in India. So very wonderful movie.
Sir, movie ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ ಸರ್.
ಮೂವಿ ಹೇಗಿದೆ ಸರ್? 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 ಮೂವಿ ಹೇಗಿದೆ?
ಪರವಾಗಿಲ್ಲ, ನೋಡ್ಬೋದು, ಚೆನ್ನಾಗಿದೆ.
ಇನ್ನು ಎಷ್ಟು ದಿನ ಹೋಗ್ಬೋದು ಸರ್ ಮೂವಿ? ಸರ್, ಮೂವಿ ಹೇಗಿದೆ? ಚೆನ್ನಾಗಿ. ಸರ್, ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಏನು ಇಷ್ಟ ಸರ್ ಮೂವಿ ನಿಮಗೆ?
ಎಲ್ಲ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ, ಒಳ್ಳೆ ಆ್ಯಕ್ಟಿಂಗ್.
ಇದು ಕಾಮಿಡಿ ಸೀನ್ಸ್ ಎಲ್ಲ ಹೇಗಿದೆ ಸರ್?
ಕಾಮಿಡಿ ಅಷ್ಟೇನಿಲ್ಲ, ಬರೀ love.
Fight scenes ಎಲ್ಲ sir?
Super.
Movie ಹೇಗಿದೆ ಸರ್? ಮೂವಿ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಸರ್ ಮೂವಿಯಲ್ಲಿ?
ಲೈಕ್ ಆ್ಯಕ್ಚುಲಿ ಅವ್ರ ಆ್ಯಕ್ಟಿಂಗ್ ಮಾತ್ರ ಸಖತ್ತಾಗಿದೆ.
ಫೈಟ್ ಸೀನ್ಸ್ ಎಲ್ಲ ಏನಿದೆ ಸರ್?
ಫೈಟ್ ಸೀನ್ ಸೂಪರ್ ಆಗಿದೆ, ಆ್ಯಕ್ಷನ್ ಸಖತ್ತಾಗಿದೆ.
ಇನ್ನು ಎಷ್ಟು ದಿನ ಹೋಗ್ಬೋದು sir movie?
Almost 25 days.
Sir, movie ಹೇಗಿದೆ ಸರ್?
ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಸರ್ ಮೂವಿಯಲ್ಲಿ?
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಫೈಟ್ ಸೀನ್ಸ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಪರವಾಗಿಲ್ಲ ಬ್ರೋ, ಸೆಂಟ್ರಲ್ ಲ್ಯಾಗ್ ಆಗುತ್ತೆ, ಇಂಟರ್ಮಿಷನ್ ಅಷ್ಟೇ.
ಹೌದಾ ಸರ್? ಮೂವಿ ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ? ಮೇಡಮ್, ಮೂವಿ ಹೇಗಿದೆ ಮೇಡಮ್?
ಸೂಪರ್ ಇದೆ, ಸೂಪರ್ ಇದೆ ಮೂವಿ, ಸೂಪರ್.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಮೂವಿಯಲ್ಲಿ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್. ವಿದ್ಯುತ್ ಜಾಮ ಒಂದು ಆ್ಯಕ್ಟಿಂಗ್ ಸಖತ್ತಾಗಿದೆ.
ಫೈಟ್ ಸೀನ್ಸ್ ಎಲ್ಲ ಹೆಂಗಿದೆ ಸರ್?
ಸಖತ್ತಾಗಿದೆ sir, worth it.
Ma'am, movie ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಹಾಂ?
ಮೂವಿಯಲ್ಲಿ ಏನು ಇಷ್ಟ ಆಯ್ತು?
ಅಂದರೆ ಒಂದು ಲವ್ವರ್ಗೋಸ್ಕರ ತನ್ನ ಬಾಯ್ ಫ್ರೆಂಡು ತುಂಬ ಕಷ್ಟ, ಅಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡ್ತಾ ಇದ್ದಾನೆ ಅಂದರೆ ಚೆನ್ನಾಗೇ ಇದೆ ಮೂವಿ.
ಫೈಟ್ ಸೀನ್ಸ್ ಎಲ್ಲ ಇದೆಯಾ ಮೇಡಮ್?
ಹಾಂ, ಚೆನ್ನಾಗಿದೆ. ತುಂಬ ಇಷ್ಟ ಆಗಿದ್ದು ಫೈಟ್ ಸೀನ್ಸ್.
ಇನ್ನು ಎಷ್ಟು ದಿನ ಹೋಗ್ಬೋದು ಮೇಡಮ್ ಮೂವಿ?
ಹಾಗಂತ ಏನಿಲ್ಲ, ಇಂಟ್ರೆಸ್ಟು ಇದ್ದರೆ ತುಂಬ ದಿನ ಓಡುತ್ತೆ movie. Thank you.
Sir, movie ಹೇಗಿದೆ?
ಸೂಪರ್ ಆಗಿದೆ. ಸುಮ್ಮನೆ ನೆಗೆಟಿವ್ ಕೇಳ್ತಾರೆ. ಮೂವಿ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ.
ಸರ್, ಮೂವಿ ಹೇಗಿದೆ?
ಸೂಪರ್ ಆಗಿದೆ ಬ್ರೋ.
ಏನು ಇಷ್ಟ ಸರ್ ಮೂವಿಯಲ್ಲಿ ನಿಮಗೆ?
ಆ್ಯಕ್ಷನ್ನು ಎಲ್ಲ ಸೂಪರ್ ಆಗಿದೆ. AR Murugadoss back.
Fight scenes ಎಲ್ಲ ಹೆಂಗಿದೆ?
ಆ?
ಫೈಟ್ ಸೀನ್ಸ್ ಎಲ್ಲ ಹೆಂಗಿದೆ?
ಸೂಪರ್, ಸೂಪರ್ ಆಗಿದೆ. ಶಿವ ಕಾರ್ತಿಕ ಸೂಪರ್, ಬೇರೆ ಲೆವೆಲ್.
ಸರ್, ಮೂವಿ ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ?
ಪರವಾಗಿಲ್ಲ, ನೋಡ್ಬೋದು ಒಂದ್ಸಲ.
ಇನ್ನು ಎಷ್ಟು ದಿನ ಹೋಗುತ್ತೆ ಸರ್?
ಒಂದು ವಾರ ಹೋಗ್ಬೋದು ಅಷ್ಟೇ.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ ನಿಮಗೆ?
ಆ್ಯಕ್ಟಿಂಗ್ ಇಷ್ಟ ಆಯಿತು, ಸ್ಟೋರಿ ಪರವಾಗಿಲ್ಲ, ನೋಡ್ಬೋದು, ಒಂದ್ಸಲಿ ನೋಡ್ಬೋದು.
ಫೈಟ್ ಸೀನ್ಸ್ ಎಲ್ಲ ಹೆಂಗಿದೆ?
ಫೈಟ್ಸ್ ತುಂಬ ಚೆನ್ನಾಗಿದೆ. ವಿದ್ಯುತ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಶಿವಕಾರ್ತಿಕೇಯನ್ ಚೆನ್ನಾಗೇ ಇದೆ. ಫೈಟ್ ಕೋರ್ಡಿನೇಷನ್ ಎಲ್ಲ ಚೆನ್ನಾಗಾಗಿದೆ, ತುಂಬ ಕೊರಿಯೋಗ್ರಫಿ ಎಲ್ಲ ತುಂಬ ಚೆನ್ನಾಗಿದೆ, ಫೈಟಿಂಗ್ ಸಾಂಗ್ಸ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ.
ಇನ್ನೇನು ಹೇಳಕ್ಕೆ ಮೂವಿ ಬಗ್ಗೆ ಬೇರೆ ಏನು ಹೇಳ್ತೀರಾ?
ಇನ್ನೇನಿಲ್ಲ ಸರ್, ಅಷ್ಟೇ. ಚೆನ್ನಾಗಿದೆ, ಓಡುತ್ತೆ. ಒನ್ ಟೈಮ್ ನೋಡ್ಬೋದು ಆರಾಮಾಗಿ, ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು film. Okay, thank you.
Thank you.